ಇಂದು ನಾನು ನಿಮ್ಮೊಂದಿಗೆ ನಮ್ಮ ದೇಹದಲ್ಲಿ ಉಂಟಾಗುವ ನೋವುಗಳ ಬಗ್ಗೆ ಮಾತನಾಡುತ್ತೇನೆ. ಈ ನೋವುಗಳು ನಮ್ಮ ದೈನಂದಿನ ಜೀವನದಲ್ಲಿ ನಮಗೆ ಗೊತ್ತಿಲ್ಲದಂತೆ ತೊಂದರೆ ಕೊಡುತ್ತವೆ. ಕೆಲವೊಮ್ಮೆ ಕಾಲುಗಳು ನೋಯುತ್ತವೆ, ಕೆಲವೊಮ್ಮೆ ಮೊಣಕಾಲುಗಳು ಆಕಳಿಸುತ್ತವೆ, ಕೆಲವೊಮ್ಮೆ ಕೈಕಾಲುಗಳಲ್ಲಿ ಎಳೆತ ಅಥವಾ ಕೊಕ್ಕೆಗಳು ಬರುತ್ತವೆ ಮತ್ತು ಕೆಲವು ಸಂದರ್ಭಗಳಲ್ಲಿ ಯಾವುದೇ ಕಾರಣವಿಲ್ಲದೆ ಇಡೀ ದೇಹವೇ ಥಕ್ಕರಿಸಿದಂತೆ ಮಂದವಾಗಿ ಭಾಸವಾಗುತ್ತದೆ. ಕೆಲವರಿಗೆ ತಲೆ ಸುತ್ತುತ್ತದೆ, ಕೆಲವರಿಗೆ ಉಸಿರಾಟದಲ್ಲಿ ಆಯಾಸವಾಗುತ್ತದೆ ಮತ್ತು ಅನೇಕ ಬಾರಿ ನಾವು ಇವೆಲ್ಲವನ್ನೂ ಕಡೆಗಣಿಸುತ್ತೇವೆ. ಇದು ವಯಸ್ಸಿನಿಂದಾಗುತ್ತದೆ ಅಥವಾ ಸ್ವಲ್ಪ ನಿದ್ರೆಯಾದರೆ ಸರಿಹೋಗುತ್ತದೆ ಎಂದು ಭಾವಿಸಿ. ಆದರೆ ನಿಜವಾದ ಸತ್ಯವೇನೆಂದರೆ ಈ ಎಲ್ಲ ಸಮಸ್ಯೆಗಳೂ ನಮ್ಮ ದೇಹದಲ್ಲಿ ಕಬ್ಬಿಣ, ಲೋಹ, ಕ್ಯಾಲ್ಸಿಯಂ ಮತ್ತು ಇತರೆ ಖನಿಜಾಂಶಗಳ ಕೊರತೆಯಿಂದ ಉಂಟಾಗುತ್ತವೆ. ರಕ್ತದ ಕೊರತೆ, ಸ್ನಾಯುಗಳ ಒತ್ತಡ ಮತ್ತು ಶಕ್ತಿಯ ಕೊರತೆ ಇವೆಲ್ಲವನ್ನೂ ದೇಹವು ನಿಧಾನವಾಗಿ ನಮಗೆ ಸಂಕೇತ ನೀಡುತ್ತದೆ, ಅದಕ್ಕೆ ಪೋಷಣದ ಅಗತ್ಯವಿದೆ ಎಂದು. ಈಗ ಸಂತೋಷದ ಸುದ್ದಿ ಏನೆಂದರೆ ಇದಕ್ಕೆ ನಿಮಗೆ ಯಾವುದೇ ಗುಳಿಗೆಗಳು, ಸಿರಪ್ಗಳು ಅಥವಾ ದುಬಾರಿ ಚಿಕಿತ್ಸೆಗಳ ಅಗತ್ಯವಿಲ್ಲ. ಉಪಾಯ ಸರಳವಾದದ್ದು, ಸಹಜವಾದದ್ದು ಮತ್ತು ನಮ್ಮ ಮನೆಯಲ್ಲೇ ಸುಲಭವಾಗಿ ಸಿಗುವಂಥದ್ದು. ಇಂದು ನಾನು ನಿಮಗೆ ಮೂರು ಅಂತಹ ಬೀಜಗಳ ಬಗ್ಗೆ ಹೇಳುತ್ತೇನೆ. ಅವು ನಿಮ್ಮ ದೇಹಕ್ಕೆ ಒಳಗಿನಿಂದ ಬಲ ನೀಡುತ್ತವೆ, ನೋವುಗಳನ್ನು ಕಡಿಮೆ ಮಾಡುತ್ತವೆ ಮತ್ತು ನಿಮ್ಮನ್ನು ಮತ್ತೊಮ್ಮೆ ಶಕ್ತಿಯುತ ಮತ್ತು ಸಂತೋಷಿಯಾಗಿ ಮಾಡುತ್ತವೆ. ಈ ಬೀಜಗಳು ನಿಸರ್ಗದಿಂದ ನೀಡಲ್ಪಟ್ಟ ಅಮೂಲ್ಯ ವರದಾನಗಳು. ಆದ್ದರಿಂದ ಎಲ್ಲಾ ನೋಡುಗರಿಗೆ ವಿನಂತಿ, ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಆಗಲೇ ನಿಮಗೆ ಆ ಮೂರು ಬೀಜಗಳು ಯಾವುವು ಎಂದು ಅರ್ಥವಾಗುತ್ತದೆ. ಮೊದಲಿಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಮ್ಮ ಚಾನೆಲ್ನಲ್ಲಿ ಆರೋಗ್ಯಕ್ಕೆ ಸಂಬಂಧಿಸಿದ ಸರಿಯಾದ ಮಾಹಿತಿ ಬರುತ್ತದೆ. ಆದ್ದರಿಂದ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಮತ್ತು ನೀವು ಈ ವಿಡಿಯೋವನ್ನು ಎಲ್ಲಿಂದ ನೋಡುತ್ತಿದ್ದೀರಿ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಕ್ಷಣ ತಿಳಿಸಿ. ಈಗ ವಿಡಿಯೋಗೆ ಶುರು ಮಾಡೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮೊದಲನೆಯದು ಮತ್ತು ಅತ್ಯಂತ ಪರಿಣಾಮಕಾರಿಯಾದದ್ದು ಹಲೀಮ್ ಬೀಜಗಳು. ಇಂಗ್ಲಿಷ್ನಲ್ಲಿ ಗಾರ್ಡನ್ ಕ್ರೆಸ್ ಸೀಡ್ಸ್ ಎಂದು ಕರೆಯುತ್ತಾರೆ. ಮರಾಠಿಯಲ್ಲಿ ಅಳಿವ್, ಕನ್ನಡದಲ್ಲಿ ಅಳವಿ ಬೀಜ ಅಥವಾ ಅಲ್ವಿ ಎಂದು ಕರೆಯುತ್ತಾರೆ ಮತ್ತು ಹಿಂದಿಯಲ್ಲಿ ಹಲೀಮ್ ಎಂದೇ ಗುರುತಿಸಲಾಗುತ್ತದೆ. ಈ ಸಣ್ಣ ಬೀಜ ನಿಮ್ಮ ದೇಹಕ್ಕೆ ಎಷ್ಟು ಶಕ್ತಿಶಾಲಿಯಾಗಿದೆ ಎಂದು ಕೇಳಿದ ಮೇಲೆ ನೀವು ಆಶ್ಚರ್ಯಪಡುತ್ತೀರಿ. ಇದರಲ್ಲಿ ಕಬ್ಬಿಣ, ಕ್ಯಾಲ್ಸಿಯಂ ಮತ್ತು ಪ್ರೋಟೀನ್ಗಳ ಪ್ರಮಾಣ ತುಂಬಾ ಹೆಚ್ಚು. ನಿಯಮಿತ ಸೇವನೆ ಮಾಡಿದರೆ ರಕ್ತದ ಕೊರತೆ, ಎಲುಬುಗಳ ನೋವು ಮತ್ತು ಆಯಾಸದಿಂದ ದೊಡ್ಡ ರಾಹತಿ ಸಿಗುತ್ತದೆ. ಕೆಲವೇ ದಿನಗಳಲ್ಲಿ ನಿಮಗೆ ವ್ಯತ್ಯಾಸ ಭಾಸವಾಗಲು ಶುರುವಾಗುತ್ತದೆ. ದೇಹ ಹಗುರವಾಗುತ್ತದೆ, ಮನಸ್ಸು ಪ್ರಸನ್ನವಾಗುತ್ತದೆ ಮತ್ತು ನೋವುಗಳಿಂದ ಮುಕ್ತವಾಗುತ್ತದೆ. ಇದು ಸುರಕ್ಷಿತ, ಸಹಜ ಮತ್ತು ಶಾಶ್ವತ ಉಪಾಯ. ಹಲೀಮ್ ಬೀಜಗಳು ಯಾವುದೇ ದೊಡ್ಡ ಸೂಪರ್ಮಾರ್ಕೆಟ್ನಲ್ಲಿ ಸುಲಭವಾಗಿ ಸಿಗುತ್ತವೆ. ಕೆಲವೊಮ್ಮೆ ಸ್ಥಳೀಯ ಕಿರಾಣಿ ಅಂಗಡಿಯಲ್ಲಿ ತಕ್ಷಣ ಸಿಗದಿದ್ದರೂ ಹಳೆಯ ದೊಡ್ಡ ಅಥವಾ ಸಾಂಪ್ರದಾಯಿಕ ಕಿರಾಣಿ ಅಂಗಡಿಯಲ್ಲಿ ಖಚಿತವಾಗಿ ಸಿಗುತ್ತವೆ. ಇಲ್ಲದಿದ್ದರೂ ಚಿಂತೆಬೇಡ, ಇಂದಿನ ಕಾಲದಲ್ಲಿ ಆನ್ಲೈನ್ನಲ್ಲೂ ತುಂಬಾ ಸುಲಭವಾಗಿ ಲಭ್ಯವಿವೆ. ಅನೇಕರಿಗೆ ಇನ್ನೂ ಹಲೀಮ್ ಬೀಜಗಳ ನಿಜವಾದ ಮಹತ್ವ ಗೊತ್ತಿಲ್ಲ. ಅನೇಕರಿಗೆ ಇದು ಕೇವಲ ಸಾಮಾನ್ಯ ಬೀಜ ಎಂದೇ ತೋರುತ್ತದೆ. ಆದರೆ ನಿಜವಾದ ಸತ್ಯವೇನೆಂದರೆ ಹಲೀಮ್ ಎಂದರೆ ನಿಸರ್ಗದಿಂದ ನೀಡಲ್ಪಟ್ಟ ಕಬ್ಬಿಣದ ಅಮೂಲ್ಯ ಮೂಲ.
ಒಂದು ದೊಡ್ಡ ಚಮಚ ಹಲೀಮ್ ಬೀಜಗಳಲ್ಲಿ ಸುಮಾರು ಹನ್ನೆರಡು ಮಿಲಿಗ್ರಾಂ ಕಬ್ಬಿಣ ಇರುತ್ತದೆ. ಇದು ನಮ್ಮ ದೈನಂದಿನ ಆಹಾರದಲ್ಲಿ ಸುಲಭವಾಗಿ ಸಿಗುವುದು ಬಹುತೇಕ ಅಸಾಧ್ಯ. ಇದಲ್ಲದೆ ಹಲೀಮ್ನಲ್ಲಿ ವಿಟಮಿನ್ ಸಿ ಸಹ ತುಂಬಾ ಪ್ರಮಾಣದಲ್ಲಿದೆ. ಈ ವಿಟಮಿನ್ ಸಿ ದೇಹದಲ್ಲಿ ಕಬ್ಬಿಣದ ಸರಿಯಾದ ಶೋಷಣೆಗೆ ಬಹಳ ಅಗತ್ಯ. ಆದ್ದರಿಂದ ಕಬ್ಬಿಣದ ಕೊರತೆ ಇದ್ದರೆ ಗುಳಿಗೆಗಳನ್ನು ತೆಗೆದುಕೊಳ್ಳದೆ ಕೇವಲ ಹಲೀಮ್ ಬೀಜಗಳನ್ನು ನಿಯಮಿತವಾಗಿ ಸೇವಿಸಿದರೂ ದೇಹವು ಆ ಕಬ್ಬಿಣವನ್ನು ಸಂಪೂರ್ಣವಾಗಿ ಶೋಷಿಸಿಕೊಳ್ಳುತ್ತದೆ. ಒಂದು ವಿಷಯ ಗಮನದಲ್ಲಿಡಿ, ನಮ್ಮ ಸುತ್ತಮುತ್ತಲಿನ ತೊಂಬತ್ತು ಶೇಕಡ ಜನರಲ್ಲಿ ಸ್ನಾಯುಗಳಿಗೆ ಪೆಟ್ಟಿಗೆ ಬರುವುದು, ಕೈಕಾಲು ಆಕಳಿಸುವುದು, ತಲೆ ಸುತ್ತುವುದು ಅಥವಾ ಆಯಾಸ ಇವೆಲ್ಲವೂ ಖನಿಜಾಂಶಗಳು ಮತ್ತು ಜೀವಸತ್ವಗಳ ಕೊರತೆಯಿಂದ ಉಂಟಾಗುತ್ತವೆ. ಕ್ಯಾಲ್ಸಿಯಂ, ಪೊಟ್ಯಾಷಿಯಂ ಮತ್ತು ಮ್ಯಾಗ್ನೀಷಿಯಂ ಇವು ಸ್ನಾಯುಗಳು ಮತ್ತು ಎಲುಬುಗಳ ಹಗ್ಯಕ್ಕೆ ಬಹಳ ಮಹತ್ವದ್ದು. ಇವುಗಳ ಪ್ರಮಾಣ ಕಡಿಮೆಯಾದಾಗ ಸ್ನಾಯುಗಳು ದುರ್ಬಲವಾಗುತ್ತವೆ, ದೇಹ ಆಕಳಿಸುತ್ತದೆ ಮತ್ತು ನೋವು ಹೆಚ್ಚಾಗುತ್ತದೆ. ಹಲೀಮ್ ಬೀಜಗಳಲ್ಲಿರುವ ವಿಟಮಿನ್ ಸಿ ಮತ್ತು ಕಬ್ಬಿಣದ ಸುಂದರ ಸಂಯೋಜನೆ ಈ ಖನಿಜಾಂಶಗಳ ಶೋಷಣೆಗೆ ಸಹಾಯ ಮಾಡುತ್ತದೆ. ಆದ್ದರಿಂದ ದೇಹದ ಪೋಷಣ ತಂತೋತಂತು ಶೋಷಣೆಯಾಗಿ ಒಳಗಿನಿಂದ ಶಕ್ತಿ ಸಿಗುತ್ತದೆ. ವಯಸ್ಸಾದಂತೆ ಆಹಾರದಿಂದ ಪೋಷಕಾಂಶಗಳನ್ನು ಶೋಷಿಸುವ ಸಾಮರ್ಥ್ಯ ಕಡಿಮೆಯಾಗುತ್ತದೆ. ವಿಶೇಷವಾಗಿ ಮಹಿಳೆಯರಲ್ಲಿ ಪ್ರಸವಾನಂತರ ಅಥವಾ ಮೆನೋಪಾಸ್ ನಂತರ ಈ ಕೊರತೆ ಹೆಚ್ಚಾಗಿ ಕಂಡುಬರುತ್ತದೆ. ಅಂಥ ಸಮಯದಲ್ಲಿ ಹಲೀಮ್ ಬೀಜಗಳು ನೈಸರ್ಗಿಕ ಟಾನಿಕ್ನಾಗಿ ಕಾರ್ಯನಿರ್ವಹಿಸುತ್ತವೆ, ದೇಹಕ್ಕೆ ಮತ್ತೊಮ್ಮೆ ಜೀವಂತಿಕೆ ನೀಡುತ್ತವೆ. ಇದಲ್ಲದೆ ಹಲೀಮ್ ಬೀಜಗಳಲ್ಲಿ ಕಬ್ಬಿಣ ಮತ್ತು ವಿಟಮಿನ್ ಸಿ ಜೊತೆಗೆ folate, fibre, calcium, potassium, vitamin E ಮತ್ತು ವಿಟಮಿನ್ ಕೆ ಸಹ ಸಮೃದ್ಧವಿವೆ. ಇವೆಲ್ಲವೂ ಒಟ್ಟಾಗಿ ಎಲುಬುಗಳಿಗೆ, ರಕ್ತಕ್ಕೆ ಮತ್ತು ಚರ್ಮಕ್ಕೆ ಹೊಸ ಜೀವ ನೀಡುತ್ತವೆ. ಆದ್ದರಿಂದ ನಿಮಗೆ ಬೆಳಗ್ಗೆ ಎದ್ದ ತಕ್ಷಣ ಆಯಾಸವಾಗುತ್ತದೆ, ಕಾಲುಗಳು ರಾಕಡುತ್ತವೆ ಅಥವಾ ದೇಹದಲ್ಲಿ ನಿರಂತರ ನೋವಿದ್ದರೆ ಔಷಧಿಗಳ ಅಗತ್ಯವಿಲ್ಲ. ಕೇವಲ ನಿಸರ್ಗದ ಈ ವರದಾನವನ್ನು ಬಳಸಿ ನೋಡಿ. ಹಲೀಮ್ ಬೀಜಗಳು ನಿಮ್ಮ ದೇಹವನ್ನು ಒಳಗಿನಿಂದ ಬಲಪಡಿಸಿ ಮತ್ತೊಮ್ಮೆ ತಾಜಾ, ಶಕ್ತಿಯುತ ಮತ್ತು ಸಂತೋಷಿಯಾಗಿ ಮಾಡುತ್ತವೆ. ಈ ಮೂರು ಬೀಜಗಳು ಹಲೀಮ್‌ಬೀಜ, ಬಿಳಿ ಎಳ್ಳು ಮತ್ತು ಅಗಸೆಬೀಜ ಫ್ಲ್ಯಾಕ್ಸ್ ಸೀಡ್ಸ್ ಒಟ್ಟಾಗಿ ದೈನಂದಿನ ಆಹಾರದಲ್ಲಿ ಸೇರಿದಾಗ ದೇಹಕ್ಕೆ ಶಕ್ತಿಯ ಕವಚದಂತೆ ಕಾರ್ಯನಿರ್ವಹಿಸುತ್ತವೆ. ಇವು ನೋವು, ಆಯಾಸ ಮತ್ತು ದೌರ್ಬಲ್ಯವನ್ನು ಬೇರುಕಿತ್ತು ದೇಹಕ್ಕೆ ಒಳಗಿನಿಂದ ಬಲ ನೀಡುತ್ತವೆ. ಈಗ ಎರಡನೆಯ ಮಹತ್ವದ್ದು ಬಿಳಿ ಎಳ್ಳು. ಎಳ್ಳು ನಮ್ಮ ಭಾರತೀಯ ಸಂಸ್ಕೃತಿಯ ಭಾಗ. ಮನೆಯಲ್ಲಿ ಎಳ್ಳುಗೂಳು, ಲಾಡ್ಡು ತಯಾರಿಸುತ್ತೇವೆ. ಆದರೆ ಬಹುತೇಕ ಜನರಿಗೆ ಅದರ ನಿಜವಾದ ಪೋಷಣ ಮೌಲ್ಯ ಗೊತ್ತಿಲ್ಲ. ಈ ಸಣ್ಣ ದಾಣೆಗಳು ಕ್ಯಾಲ್ಸಿಯಂನ ಅತ್ಯಂತ ಸಹಜ ಮೂಲ. ಬಿಳಿ ಎಳ್ಳಿನಲ್ಲಿ ಎಷ್ಟು ಹೆಚ್ಚು ಕ್ಯಾಲ್ಸಿಯಂ ಇದೆ ಎಂದರೆ ಅದು ಎಲುಬುಗಳನ್ನು ಮತ್ತು ಸಂದುಗಳನ್ನು ಬಲಪಡಿಸುವ ಕೆಲಸ ಮಾಡುತ್ತದೆ. ವಯಸ್ಸಾದಂತೆ ಎಲುಬುಗಳ ದಟ್ಟತೆ ಕಡಿಮೆಯಾಗುತ್ತದೆ, ಸಂದುಗಳು ಆಕಳಿಸುತ್ತವೆ ಮತ್ತು ನಡೆದಾಗ ನೋವಾಗುತ್ತದೆ. ಅಂಥ ಸಮಯದಲ್ಲಿ ಎಳ್ಳು ದೇಹಕ್ಕೆ ಮತ್ತೊಮ್ಮೆ ಬಲ ಕಟ್ಟುತ್ತದೆ. ಇದಲ್ಲದೆ ಬಿಳಿ ಎಳ್ಳಿನಲ್ಲಿ ಮ್ಯಾಗ್ನೀಷಿಯಂ, ಕಬ್ಬಿಣ ಮತ್ತು ತಾಮ್ರ ಅಂದರೆ ಕಾಪರ್ ಸಹ ಚೆನ್ನಾಗಿರುತ್ತದೆ. ಈ ಮೂರು ಘಟಕಗಳು ಒಟ್ಟಾಗಿ ಸ್ನಾಯುಗಳ ಒತ್ತಡ, ನೋವು ಮತ್ತು ದೌರ್ಬಲ್ಯವನ್ನು ಕಡಿಮೆ ಮಾಡುತ್ತವೆ.
ನಿಯಮಿತವಾಗಿ ಎಳ್ಳು ಸೇವಿಸಿದರೆ ಸಂದುನೋವು, ಕೈಕಾಲುಗಳ ಆಯಾಸ ಮತ್ತು ನಿದ್ರೆಯ ಸಮಯದ ನೋವುಗಳು ಹಳುಹಳುವಾಗಿ ಕಡಿಮೆಯಾಗುತ್ತವೆ. ಅಂದರೆ ಎಳ್ಳು ಕೇವಲ ಆಹಾರವಲ್ಲ, ನಮ್ಮ ಎಲುಬುಗಳಿಗೆ ಸಹಜ ಔಷಧ. ಈಗ ಮೂರನೆಯದು ಮತ್ತು ಕೊನೆಯದು ಅಗಸೆ ಬೀಜಗಳು ಅಥವಾ ಫ್ಲಾಕ್ಸ್ ಸೀಡ್ಸ್. ಸ್ನೇಹಿತರೆ, ಅಗಸೆ ಎಂದರೆ ಪೋಷಕಾಂಶಗಳ ಭಂಡಾರ. ಇದರಲ್ಲಿ ಅತ್ಯಂತ ಮಹತ್ವದ್ದು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಗಳು. ಇವು ಎಲುಬುಗಳು, ಸ್ನಾಯುಗಳು, ಕಣ್ಣುಗಳು, ಹೃದಯ ಮತ್ತು ಚರ್ಮಕ್ಕೆ ಬಹಳ ಅಗತ್ಯ. ಇಂದಿನ ವೇಗದ ಜೀವನದಲ್ಲಿ ಆಹಾರದಿಂದ ಒಮೆಗಾ ತ್ರೀ ಪಡೆಯುವುದು ಬಹಳ ಕಷ್ಟವಾಗಿದೆ. ಆದರೆ ಅಗಸೆ ಈ ಕೊರತೆಯನ್ನು ಸುಲಭವಾಗಿ ತುಂಬುತ್ತದೆ. ಇದಲ್ಲದೆ ಅಗಸೆ ಬೀಜಗಳಲ್ಲಿ ಮ್ಯಾಗ್ನೀಷಿಯಂ, ಫಾಸ್ಫರಸ್, ಕಾಪರ್ ಮತ್ತು ಥಯಾಮಿನ್ ಇರುತ್ತವೆ. ಇವು ನೋವು ಕಡಿಮೆ ಮಾಡಲು ಮತ್ತು ಎಲುಬುಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತವೆ. ವಿಶೇಷವಾಗಿ ಸಂಧಿವಾತ, ಆರ್ಥರೈಟಿಸ್, ಕಂಬರ್ ನೋವು ಮತ್ತು ಸಂದುನೋವು ಇರುವವರಿಗೆ ಅಗಸೆ ಒಂದು ವರದಾನವೇ. ಈ ಬೀಜಗಳಿಂದ ಎಲುಬುಗಳು ಕೇವಲ ಬಲವಾಗುವುದಲ್ಲ, ಅಸ್ಥಿಮಜ್ಜೆಯೂ ಆರೋಗ್ಯವಾಗಿರುತ್ತದೆ. ಅಸ್ಥಿಮಜ್ಜೆಯೇ ದೇಹದಲ್ಲಿ ಹೊಸ ರಕ್ತಕಣಗಳನ್ನು ಉತ್ಪಾದಿಸುವ ಕೇಂದ್ರ. ಆದ್ದರಿಂದ ಅಗಸೆ ಬೀಜಗಳು ದೇಹವನ್ನು ಒಳಗಿನಿಂದ ಪುನರುಜ್ಜೀವನಗೊಳಿಸುತ್ತವೆ, ಆಯಾಸವನ್ನು ತೊಲಗಿಸುತ್ತವೆ ಮತ್ತು ನಿಮ್ಮನ್ನು ಮತ್ತೊಮ್ಮೆ ಶಕ್ತಿಯುತಗೊಳಿಸುತ್ತವೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಹಲೀಮ್ ಬೀಜಗಳು ಕಬ್ಬಿಣ ಮತ್ತು ವಿಟಮಿನ್ ಸಿ ನೀಡುತ್ತವೆ. ಬಿಳಿ ಎಳ್ಳು ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಷಿಯಂ ನೀಡುತ್ತದೆ. ಅಗಸೆ ಒಮೆಗಾ ತ್ರೀ ಮತ್ತು ಫಾಸ್ಫರಸ್ ನೀಡುತ್ತದೆ. ಈ ಮೂರೂ ಒಟ್ಟಾಗಿ ನಿಮ್ಮ ದೇಹವನ್ನು ಸಂಪೂರ್ಣವಾಗಿ ನೋವು ಮುಕ್ತ, ಬಲಿಷ್ಠ ಮತ್ತು ಆರೋಗ್ಯವಂತಗೊಳಿಸುತ್ತವೆ. ಕೇವಲ ಕೆಲವೇ ದಿನಗಳ ನಿಯಮಿತ ಸೇವನೆಯಿಂದ ದೇಹ ಹಗುರವಾಗುತ್ತದೆ, ಆಯಾಸ ಕಡಿಮೆಯಾಗುತ್ತದೆ ಮತ್ತು ಅತ್ಯಂತ ಮಹತ್ವದ್ದು, ನೀವು ಮತ್ತೊಮ್ಮೆ ನಿಮ್ಮಂತೆಯೇ ಭಾಸವಾಗುತ್ತೀರಿ. ಈಗ ನೀವು ಯೋಚಿಸುತ್ತಿರಬಹುದು, ಈ ಮೂರು ಬೀಜಗಳನ್ನು ಹೇಗೆ ಸೇವಿಸಬೇಕು? ನಾನ್ ನಿಮಗೆ ಸರಳ ಮತ್ತು ಪರಿಣಾಮಕಾರಿ ವಿಧಾನ ಹೇಳುತ್ತೇನೆ. ಮೊದಲು ಒಂದು ಚಮಚ ಅಗಸೆ ಬೀಜ, ಒಂದು ಚಮಚ ಬಿಳಿ ಎಳ್ಳು ಮತ್ತು ಒಂದು ಚಮಚ ಹಲೀಮ್ ಬೀಜ ಇವನ್ನು ಒಟ್ಟಿಗೆ ಮಿಶ್ರಣ ಮಾಡಿ. ಸುಮಾರು ಇಪ್ಪತ್ತು ಇಪ್ಪತ್ತೈದು ಗ್ರಾಂ ಮಿಶ್ರಣ ತೆಗೆದುಕೊಳ್ಳಬಹುದು. ಈ ಮಿಶ್ರಣವನ್ನು ತವೆಯ ಮೇಲಿಟ್ಟು ಕಡಿಮೆ ಉರಿಯಲ್ಲಿ ಒಂದು ಎರಡು ನಿಮಿಷ ಹಗುರವಾಗಿ ಬೇಯಿಸಿ. ಕೇವಲ ಒಣಗಿ ಹೋಗಲಿ ಮತ್ತು ಹಗುರವಾದ ಸುವಾಸನೆ ಬರಲಿ. ನಂತರ ಸಂಪೂರ್ಣ ತಣ್ಣಗಾಗಲು ಬಿಡಿ. ನಂತರ ಕುಟ್ಟಿ ಅಥವಾ ಮಿಕ್ಸರ್ನಲ್ಲಿ ಬಾರೀಕ್ ಪುಡಿ ಮಾಡಿ. ಈ ಪುಡಿಯನ್ನು ಹೇಗೆ ತಿನ್ನಬೇಕು ಎಂಬುದು ನಿಮ್ಮ ದೇಹದ ಪ್ರಕೃತಿಗೆ ಅನುಗುಣವಾಗಿರುತ್ತದೆ. ನಿಮ್ಮದು ಪಿತ್ತ ಪ್ರಕೃತಿಯಾಗಿದ್ದರೆ, ಅಂದರೆ ದೇಹದಲ್ಲಿ ಉಷ್ಣತೆ ಹೆಚ್ಚು, ಆಸಿಡಿಟಿ, ಉಲ್ಬಣ, ಮುಖದ ಮೊಡವೆಗಳು ಇದ್ದರೆ ಈ ಪುಡಿಯನ್ನು ಮಜ್ಜಿಗೆ, ತುಪ್ಪ ಅಥವಾ ನಾಲಿನೊಂದಿಗೆ ತೆಗೆದುಕೊಳ್ಳಿ. ಬೇಕಿದ್ದರೆ ಖಡೀ ಸಕ್ಕರೆಯೊಂದಿಗೂ ತೆಗೆದುಕೊಳ್ಳಬಹುದು. ಇವೆಲ್ಲವೂ ಪಿತ್ತವನ್ನು ಶಾಂತಗೊಳಿಸುತ್ತವೆ. ಕಫ ಪ್ರಕೃತಿ ಇದ್ದರೆ ಮಧು ಅಥವಾ ಗುಳ್ಳನೊಂದಿಗೆ ತೆಗೆದುಕೊಳ್ಳುವುದು ಉತ್ತಮ. ವಾತ ಪ್ರಕೃತಿ ಇದ್ದರೆ ಹಾಲು, ಗುಳ್ಳ ಅಥವಾ ಮಧು ಯಾವುದಾದರೂ ಒಂದನ್ನು ಜೊತೆಗಿಟ್ಟುಕೊಂಡು ತೆಗೆದುಕೊಳ್ಳಿ. ಸರಳವಾಗಿ ಮಾಡಬೇಕಿದ್ದರೆ ಬೆಚ್ಚಗಿನ ನೀರಿನೊಂದಿಗೂ ತೆಗೆದುಕೊಳ್ಳಬಹುದು.
ಒಂದು ಸರಳ ಮತ್ತು ಸುಂದರ ಉಪಾಯ. ಬೆಳಗ್ಗೆ ಮನೆಯಲ್ಲಿ ಚಪಾತಿ ಮಾಡುತ್ತಿದ್ದರೆ ಹಿಟ್ಟು ಮಸೆಯುವಾಗ ಈ ಪುಡಿಯ ಒಂದು ಚಮಚ ಮಿಶ್ರಿಸಿ. ನಂತರ ಆ ಚಪಾತಿಗಳನ್ನು ಇಡೀ ಕುಟುಂಬಕ್ಕೆ ಕೊಡಿ. ಈ ಅಭ್ಯಾಸವನ್ನು ಮಾಡಿದರೆ ಮನೆಯಲ್ಲಿ ಯಾರಿಗೂ ಕ್ಯಾಲ್ಸಿಯಂ, ಕಬ್ಬಿಣ ಅಥವಾ ಮ್ಯಾಗ್ನೀಷಿಯಂನ ಕೊರತೆ ಉಂಟಾಗುವುದಿಲ್ಲ. ಕೈಕಾಲುಗಳ ನೋವು, ಸಂದುನೋವು, ಮೊಣಕಾಲುಗಳಲ್ಲಿ ಕೊಕ್ಕೆಗಳು, ದೇಹದ ಆಯಾಸ ಎಲ್ಲವೂ ಹಳುಹಳುವಾಗಿ ದೂರವಾಗುತ್ತವೆ. ಬೇಕಿದ್ದರೆ ಈ ಪುಡಿಯನ್ನು ಯಾವುದೇ ಸೂಪ್, ಸ್ಮೂದಿ ಅಥವಾ ಜ್ಯೂಸ್ನೊಂದಿಗೂ ತೆಗೆದುಕೊಳ್ಳಬಹುದು. ಒಂದು ವಿಷಯ ಗಮನದಲ್ಲಿಡಿ, ಈ ಬೀಜಗಳ ಪುಡಿಯನ್ನು ಬೆಳಗ್ಗೆ ತೆಗೆದುಕೊಳ್ಳುವುದು ಉತ್ತಮ, ಏಕೆಂದರೆ ಬೆಳಗ್ಗೆ ತೆಗೆದುಕೊಂಡ ಗೋಳಗಳು ದೇಹದಲ್ಲಿ ಚೆನ್ನಾಗಿ ಶೋಷಣೆಯಾಗುತ್ತವೆ. ಒಂದು ಅಭ್ಯಾಸ ಬದಲಾಯಿಸಿ. ಖಾಲಿ ಹೊಟ್ಟೆಯಲ್ಲಿ ಚಹಾ ಕುಡಿಯುವ ಬದಲು ಬೆಳಗ್ಗೆ ಎದ್ದ ತಕ್ಷಣ ಎರಡು ಮೂರು ಗ್ಲಾಸ್ ಬೆಚ್ಚಗಿನ ನೀರು ಕುಡಿಯಿರಿ. ಇದರಿಂದ ಹೊಟ್ಟೆ ಸ್ವಚ್ಛವಾಗುತ್ತದೆ ಮತ್ತು ರಾತ್ರಿ ಸಂಗ್ರಹಿಸಿದ ವಿಷಕಾರಕಗಳು ಹೊರಬರುತ್ತವೆ. ಚಳಿಗಾಲದಲ್ಲಿ ಈ ಪುಡಿಯನ್ನು ದಿನಕ್ಕೆ ಎರಡು ಬಾರಿ, ಅಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ ತೆಗೆದುಕೊಳ್ಳಬಹುದು. ಬೇಸಿಗೆಯಲ್ಲಿ ಒಂದೇ ಬಾರಿ ಸಾಕು. ದಿನವಿಡೀ ಇದನ್ನು ತೆಗೆದುಕೊಂಡರೆ ನಿಮ್ಮ ದೇಹ ನೋವು ಮುಕ್ತ, ಹಗುರ ಮತ್ತು ಶಕ್ತಿಯುತವಾಗುತ್ತದೆ. ಹೊಟ್ಟೆ, ಮೊಣಕಾಲುಗಳ ನೋವು, ಕೈಕಾಲುಗಳಲ್ಲಿ ಪೆಟ್ಕೆ, ತಲೆಸುತ್ತು, ರಕ್ತದ ಕೊರತೆ ಎಲ್ಲವೂ ಹಳುಹಳುವಾಗಿ ಕಣ್ಮರೆಯಾಗುತ್ತವೆ. ದೇಹದಲ್ಲಿ ಹೊಸ ಶಕ್ತಿ, ಆತ್ಮವಿಶ್ವಾಸ ಮತ್ತು ತಾಜಾತನ ಉಂಟಾಗುತ್ತದೆ. ಇದಲ್ಲದೆ ನಿಮ್ಮ ತೂಕ ಹೆಚ್ಚಾಗಿದ್ದರೆ, ಚರ್ಬಿ ಅಥವಾ ದೇಹದ ಭಾರ ಹೆಚ್ಚಾಗಿದ್ದರೆ ಈ ಪುಡಿ ಅದನ್ನೂ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮಧುಮೇಹ, ರಕ್ತದೊತ್ತಡ, ಥೈರಾಯ್ಡ್, ಮೂತ್ರನಾಳ ಸೋಂಕು, ಸಂಧಿವಾತ, ಆರ್ಥರೈಟಿಸ್, ಗೌಟ್, ಹೆಚ್ಚಿನ ಕೊಲೆಸ್ಟ್ರಾಲ್ ಅಥವಾ ಹೃದಯ ರೋಗ ಇರುವವರು ಸಹ ಇದನ್ನು ಸುರಕ್ಷಿತವಾಗಿ ತೆಗೆದುಕೊಳ್ಳಬಹುದು. ಗರ್ಭಧಾರಣೆಯ ನಂತರ ತೂಕ ಕಡಿಮೆ ಮಾಡಲು ಮತ್ತು ಮಕ್ಕಳಿಗೆ ಹಾಲುಣ್ಣಿಸುವ ತಾಯಂದಿರಿಗೆ ಇದು ವರದಾನವೇ. ಒಂದು ವಿಷಯ ಗಮನದಲ್ಲಿಡಿ, ಸಾಕಷ್ಟು ನೀರು ಕುಡಿಯಿರಿ, ಹಗುರ ವ್ಯಾಯಾಮ ಮತ್ತು ಯೋಗ ಮಾಡಿ. ಈ ಸಹಜ ಉಪಾಯವನ್ನು ನಿಯಮಿತವಾಗಿ ಅನುಸರಿಸಿ. ಇದರಿಂದ ನೀವು ಕೇವಲ ಆರೋಗ್ಯವಂತರಾಗುವುದಲ್ಲ, ಮತ್ತೊಮ್ಮೆ ಯೌವನ, ಉತ್ಸಾಹ ಮತ್ತು ತಾಜಾತನವನ್ನು ಅನುಭವಿಸುತ್ತೀರಿ. ನನಗೆ ವಿಶ್ವಾಸವಿದೆ, ಈ ಮಾಹಿತಿ ನಿಮ್ಮ ಜೀವನದಲ್ಲಿ ಬಹಳ ಉಪಯುಕ್ತವಾಗುತ್ತದೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಆರೋಗ್ಯವೇ ನಿಮ್ಮ ಸಂತೋಷ, ಇದೇ ನನ್ನ ಉದ್ದೇಶ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಮಾಹಿತಿ ಉಪಯುಕ್ತವೆನಿಸಿದರೆ ನಿಮ್ಮ ಸ್ನೇಹಿತರು, ಕುಟುಂಬದವರಿಗೆ ಶೇರ್ ಮಾಡಿ, ಅವರಿಗೂ ಇದರ ಲಾಭ ಸಿಗಲಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.